First of all congratulations. ಹೆಚ್ಚೇನು ಹೇಳಲ್ಲ ಅರುಣ್, 4ನೇ ಬ್ರಾಂಚ್ ಇದು, ದೊಡ್ಡ ಮಟ್ಟದ ಸಕ್ಸಸ್ ಆಗಲಿ. ಅದೇನು ಅಂತ ಇವತ್ತು ನಾನು ಇಲ್ಲಿಂದ ಮೆಟ್ಲತ್ಕೊಂಡು ಹೋಗೋದಲ್ಲ ಸಾಕಾಯಿತು. ನಾವೆಲ್ಲ ಬಂದರು, ಖುಷಿ ಆಯಿತು, ತುಂಬ ಜನ ಸೇರಿದ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟಾಗ ಜನ ಬರ್ತಾರೆ ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅರುಣ್. ಈ ಪ್ರೈಸ್ಗೆ ಬಹುಶಃ ನಂಗೆ ಎಲ್ಲೂ ಸಿಕ್ಕಿಲ್ಲ, ನನಗೆ ಬಹಳ ಹೆಮ್ಮೆ ಆಯಿತು. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಸ್ಪೆಷಲಿ ಅಷ್ಟು ಜನ ಮಧ್ಯಮ ಕ್ರಮಾಂಕದ ಜನಗಳಿಗೆ, ಅಂದರೆ ಮಿಡ್ಲ್ ಕ್ಲಾಸ್ ಪೀಪಲ್ಗಳಿಗೆ ಒಳ್ಳೆ ಬಟ್ಟೆಪ್ಪ. ಸೀರಿಯಸ್ಲಿ ಹೇಳ್ತೀನಿ ದೇವರಣೆ. ನನಗೆ ಬರ್ಬೇಕಾದ್ರೆ ಎಲ್ಲ ಹೇಳಿದ್ರು, ಸರ್ ಬರ್ಬೇಕಾದ್ರೆ ಯಾವ ಡ್ರೆಸ್ ಹಾಕ ಬರ್ತೀರಾ ಅಂತ ಕೇಳಿದ್ರು. ನಾನು ಅದಕ್ಕೆ ಮಾಮೂಲಿ ನಾನು ಟೀ ಶರ್ಟು ಪ್ಯಾಂಟ್. ಸರ್ ಅಲ್ಲಿ ಸಿಗದೇ ಇರೋ ಬಟ್ಟೆ ಇಲ್ಲ, ಡೆಫಿನೆಟ್ಲಿ ನೀವು ಯೂಸ್ ಮಾಡಿದ್ರೆ ತುಂಬ ವಿಶೇಷವಾಗಿ, ಅದಕ್ಕೋಸ್ಕರ ಹುಡಿಕೊಂಡು ದುಬೈಯಿಂದ ಬಂದೆ, ಬರ್ಬೇಕಾದ್ರೆ ತಗೊಂಬಂದಿದ್ದು ಬಟ್ಟೆ ಇದು ಹಾಕ ಬಂದೆ. ಸೊ ಒಳ್ಳೇದಾಗಲಿ ನನ್ನ ಸ್ನೇಹಿತರಿಗೆ. ಗುರು ಮಾತಾಡ್ತಾರೆ, ಗುರು ಅವ್ರು ಈಗ ಮಾತಾಡಲ್ಲ, ಬೇಕಾದ್ರೆ ಹೋರಾಟ ಬೇಕಾದ್ರೆ ಮಾಡ್ತಾರೆ ಅವರು. ಒಳ್ಳೇದಾಗಲಿ ಗುರು. ನಾವೆಲ್ಲ ಸೇರಿ ತುಂಬ ರೀಸೆಂಟಾಗಿ ಒಂದು ಇನಾಗ್ರೇಷನ್ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ಬಹಳ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ನಾನು ಅರುಣ್ ಅವ್ರಿಗೆ ಈ ಸಮಯದಲ್ಲಿ ಏನು ಹೇಳ್ತೀನಿ ಅಂದರೆ, ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಡ್ತಾ ಇದ್ದೀರಾ, ಜನಗಳನ್ನ ಗೆಲ್ಲುವಂಥ ಈ ಪ್ರಕ್ರಿಯೆ 4 ಬ್ರಾಂಚ್ ಇದು, 4ನೇ ಬ್ರಾಂಚ್ಗೆ ನಿಂತ್ಕೊಳ್ಳೋಕೆ ಜಾಗ ಇಲ್ಲ. 40ನೇ ಬ್ರಾಂಚ್ ಆಗಲಿ, 400ನೇ ಬ್ರಾಂಚ್ ಆಗಲಿ, ಸಕ್ಸಸ್ ಆಗಲಿ, ಜನ ಕೈ ಹಿಡೀಲಿ ಅಂತ ನಾನು ಈ ಮೂಲಕ ಪ್ರೀತಿಯಿಂದ ಹಾರೈಸ್ತೀನಿ. ಕ್ವಾಲಿಟಿ ಬಟ್ಟೆಗೆ ದಯವಿಟ್ಟು ಬನ್ನಿ. ಯಾಕೆಂದರೆ
ಅಣ್ಣ, ಒಂದು ಏನಂದರೆ ನಾನು ಸ್ಟಾರ್ಟ್ ಮಾಡಿದಾಗ ನಮ್ಮೂರಲ್ಲೇ ನಗಾಡಿದ್ರು, ಏನು ಚಿಕ್ಕ ಅಂಗಡಿಯಲ್ಲಿ ಮಾಡಿದ್ಯಾ ಅಂತ.
ಆ ನಗಾಡೋರ್ಗೆ ಏನು ಮಾಡಬೇಡ ಅರುಣ್, ಸುಮ್ಮನೆ ಹಿಂಗೆ ಪ್ಯಾನ್ ಮಾಡಿಸಿ, ಒಂಚೂರು ಕ್ಯಾಮ್ರಲ್ಲಿ ಪ್ಯಾನ್ ಮಾಡಿ, ನಗೋರ್ಗೆ ನಿಲ್ಲಿಸಿ ಇಲ್ಲಿಗೆ, ನಾನು ಸುಮ್ಮನೆ ಅಲ್ಲಿ ಪ್ಯಾನ್ ಮಾಡು, ತಿರುಗಿಲಿ ಅಷ್ಟೇ. ನಗಾಡದವ್ರಿಗೆ ಉತ್ತರ ಆಯ್ತಾ? ನೀ ಎಲ್ಲನೂ ನೀನು ಹೇಳಕ್ಕೆ ಹೋಗ್ಬಾರ್ದು.
ಹೌದು
ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಹೇಳಬಾರ್ದು. ಕೆಲಸದ ಮೂಲಕ ಉತ್ತರ ಕೊಟ್ಟಾಗ ಅದನ್ನು ಸ್ವೀಕರಿಸ
ಅಣ್ಣ, ನಾವು ಕೊಡ್ತಿರೋ ರೇಟು ಬರ್ತಿದೆಯಾ ಅಣ್ಣ? ನಿಮ್ಗೇನು ಸರ್?
ವರ್ತಲ್ಲ, ಕಸ್ಟಮರ್ಸ್ ಲಾಭ ಆಗುತ್ತೆ, ಅದು ಕಸ್ಟಮರ್ಗೆ ಲಾಭ. ತುಂಬ ಒಳ್ಳೆ ಪ್ರೈಸ್ ಅದು, ನನಗೆ ಬಹಳ ಹೆಮ್ಮೆ ಅನಿಸ್ತು. ಎಲ್ಲಿ ಇದು ಈ ಪ್ರೈಸ್ ಸಿಕ್ಕರೆ ಜನ, ನಾನು ಇದಕ್ಕೋಸ್ಕರ ಬಂದಿದ್ದು. ಈಗ ನಮಗೆ ಟು ಬಿ ಫ್ರಾಂಕ್ ಬಹಳಷ್ಟು ಇನಾಗ್ರೇಷನ್ಸ್ ಕರ್ಸ್ತಾರೆ. ಯಾಕೆ ಇದಕ್ಕೆ ಖುಷಿಯಿಂದ ಬಂದೆ ಅಂದರೆ, ಜನಗಳಿಗೆ ರೀಸನಬಲ್ ಪ್ರೈಸಲ್ಲಿ ಸಿಕ್ಕರೆ ಖುಷಿ. ಈಗ ನೋಡು, ಇದೇ ನೀವು ಇದೇ ಪ್ರೈಸನ್ನೇ 1 ಕೋಟಿ 2 ಕೋಟಿ ಹಾಕಿದ್ರೆ ಇವರೇ ಪ್ರತಿಭಟನೆ ಮಾಡೋರು. ತಮ್ಮನ್ನಂಗೆ 6 ಕೋಟಿ ಕೊಟ್ಟಿದ್ದು ಬಿಟ್ಟಿಲ್ಲ ಅಣ್ಣ, ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡವ್ರೆ, ತಮ್ಮನ್ನಂಗೆ ಯಾಕೆ 6 ಕೋಟಿ ಅನ್ಕೊಂಡು ಪ್ರತಿಭಟನೆ. ನೀವು ಜಾಸ್ತಿ ಪ್ರೈಸ್ ಮಾಡ್ರೆ ಇವರೇ ಪ್ರತಿಭಟನೆ ನಿಮ್ಮ ವಿರುದ್ಧ ಮಾಡೋರು. ಹೌದಾ ಅಲ್ವಾ?
ನಮಗಂತೂ ಸಪೋರ್ಟ್ ಮಾಡ್ತಾರಪ್ಪ ಅಣ್ಣ.
ಅಲ್ಲ ಹೌದಾ ಅಲ್ವಾ?
ಕರೆಕ್ಟ್, ಯಾರೇ ಆಗಲಿ ನಾಳೆಲ್ಲ ಜನ ತಿರಸ್ಕರಿಸ್ತಾರೆ.
ಯಾರೇ ಆಗಲಿ ತಿರಸ್ಕರಿಸ್ತಾರೆ, ಬಟ್ ನೀವು ಬಿಡಲ್ವಲ್ಲ, ಪ್ರತಿಭಟನೆ ಮಾಡ್ತೀರಲ್ಲ.
ಅದೇ ಅವ್ರು ಗೌರ್ಮೆಂಟ್ ಅಲ್ಲಲ್ಲ, ಪ್ರೈವೇಟ್.
ಇವ್ರು ಅಲ್ಲಿ ಗೌರ್ಮೆಂಟ್ ಅಲ್ಲ ಅಲ್ವಾ, ಪ್ರೈವೇಟ್. ಒಳ್ಳೇದಾಗ್ಲಿ ಗುರು, ಬಹಳ ಒಳ್ಳೊಳ್ಳೆ ವಿಚಾರಗಳಿಗೆ ಧ್ವನಿ ಎತ್ತಾರೆ. ನನಗೆ ಇವ್ರು ಇಷ್ಟ. ಯಾಕೆ ಅಂದರೆ ಬಹುಶಃ ನಾವು ತುಂಬ
ಅಣ್ಣ, ಇನ್ನೊಂದು ನಮ್ಮ ಫ್ಯಾಬ್ರಿಕ್ಕು ನಮ್ಮ ಫ್ಯಾಕ್ಟ್ರಿ ಇದೆ ಅಣ್ಣ,
ಎಸ್ ಅದು important.
Main.
Own manufacture factory ಇರುತ್ತಲ್ಲ, ಇವ್ರದೇ ಓನ್ ಫ್ಯಾಬ್ರಿಕಲ್ಲಿ ಕಸ್ಟಮರ್ ಫ್ರೆಂಡ್ಲಿ ಕೊಡೋಕ್ಕೆ ಸಾಧ್ಯ. ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕೆಂದ್ರೆ ಅದೆಲ್ಲ ಪ್ರೊಫೆಷನ್ ಸೀಕ್ರೆಟ್ಸ್ ನಾವು ಕೇಳೋಕ್ಕಲ್ಲ, ಈ ಪ್ರೈಸಲ್ಲಿ ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ. ಅದಕ್ಕೆ ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿದಾಗ ಮಾತ್ರ ಬಹುಶಃ ಸಾಧ್ಯತೆ ಇರುತ್ತೆ. ಆ್ಯಂಡ್ ನನ್ನ ಸ್ನೇಹಿತ ಅರುಣ್ಗೆ ಶುಭಾಶಯಗಳು. ಅರುಣ್, ನಾನು ತುಂಬ ಖುಷಿಪಟ್ಟು ಬಂದೆ. ಇಷ್ಟು ಜನಗಳನ್ನ ಬಂದು ನಾನು ತಡ್ಕೊಂಡು ಹೊರಗಡೆ ಬರೋಕೆ, ನಾನು ಇವನ್ನ ಕಂಟ್ರೋಲ್ ಮಾಡ್ಕೊಂಡು ನಾನು ಈ ಜನಗಳನ್ನ ಅವರೆಲ್ರಿಗೂ ಒಂದೊಂದು ಫೋಟೋ, ಒಂದು ಫೋಟೋ ನಾನು 100 ರೂಪಾಯಿ ಅಂತ ಹಾಕೊಂಡ್ರೆ ಇದೇ ಬಿಲ್ಡಿಂಗ್ ನಾಳೆ ತಗೋಬೋದು.
ಹೌದೌದು.
ಒಂದು ವರ್ಡ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಲ್ಲಿ ಇಷ್ಟು ಜನ ಬಂದವ್ರಲ್ಲ, ಈಗ ನಾನು ಒಬ್ಬೊಬ್ರಿಗೂ ಒಂದೊಂದು ಫೋಟೋಗೆ 100 ರೂಪಾಯಿ ಅಂತ ತಗೊಂಡ್ರೆ ಇದೇ ಬಿಲ್ಡಿಂಗ್ ನಾಳೆ ಬೆಳಗ್ಗೆ ತಗೋಬೋದು ನಾನು. ಆ ರೇಂಜು ಕೊಟ್ಬಿಟ್ಟು ಬಂದಿದೆ, ಅಷ್ಟು ಜನ ಬಂದವ್ರೆ ಅಂತ ಅರ್ಥ. ಒಳ್ಳೇದಾಗಲಿ ಅರುಣ್.